Rajkumar Kannada ಚಿತ್ರರಂಗದ ಅನಭಿಷಕ್ತ ದೊರೆ. ಈ ನಾಡಿನ ಅಸ್ಮಿತೆ, ಈ ಮಣ್ಣಿನ ಶಕ್ತಿ, ಅಭಿಮಾನಿಗಳ ಆರಾಧ್ಯ ದೈವ, ಕನ್ನಡ ಕಣ್ಮಣಿ ಅಣ್ಣಾವ್ರು ಒಂದು ಕೂಗು ಹಾಕಿದರೆ ಸಾಕಿತ್ತು, ಇಡೀ ಕರುನಾಡು ಒಟ್ಟಾಗ್ತಾ ಇತ್ತು, ಅವರ ಹಿಂದೆ ನಿಲ್ಲುತ್ತಿತ್ತು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಗೋಕಾಕ್ ಚಳುವಳಿ. ರಾಜ್ ಅವರ ಒಂದೇ ಒಂದು ಮಾತಿಗೆ ಇಡೀ ಕರುನಾಡು ಓಗೊಟ್ಟು ರಸ್ತೆಗಿಳಿದಿತ್ತು. ಕನ್ನಡಿಗರ ಶಕ್ತಿ ಏನು ಅನ್ನೋದು ಆ ಚಳುವಳಿಯ ಮೂಲಕ ಜಗಜಾಹೀರಾಗಿತ್ತು. ರಿಯಲ್ ಲೈಫ್ನಲ್ಲಿ ಇಷ್ಟೊಂದು ಪ್ರಭಾವಿಯಾಗಿದ್ರೂ ಸಹ ರೀಲ್ನಲ್ಲಿ ಡಾ rajkumar ಎಂದು ತಾವು ಒಬ್ಬ ಸ್ಟಾರ್, ಇಡೀ ಕರುನಾಡಿನ ಶಕ್ತಿ ಅನ್ನೋದನ್ನ ಒಮ್ಮೆಯೂ ಬಿಂಬಿಸಿಕೊಳ್ಳಲಿಲ್ಲ. ಅವರು ಪಾತ್ರವಾಗಿ ಅಷ್ಟೇ ಕಂಡರು. ಪಾತ್ರಕ್ಕೆ ಏನು ಬೇಕು ಅಂತಹ ಸಂಭಾಷಣೆಗಳನ್ನಷ್ಟೇ ಅವರು ತೆರೆಯ ಮೇಲೆ ಹೊಡೆದರು. ನಾನು ಒಂದು ಕೂಗು ಹಾಕಿದರೆ ಸಾಕು, ಇಡೀ ಕರುನಾಡು ನನ್ನ ಹಿಂದೆ ನಿಲ್ಲುತ್ತೆ ಅಂತ ಅವರು ಒಮ್ಮೆಯೂ ಡೈಲಾಗ್ ಹೊಡೆಯಲಿಲ್ಲ. ಆದರೆ ಈಗಿನ ಸಿನಿಮಾಗಳಲ್ಲಿ ಹಾಗಿಲ್ಲ. ತೆರೆಯ ಮೇಲೆ ಇರೋದು ಇಂಥವರೇ ಸ್ಟಾರ್ ಅಂತ ಅವರು ಹೊಡೆಯೋ ಡೈಲಾಗ್ ಅವರ ಮ್ಯಾನರಿಸಮ್ಮುಗಳ ಮೂಲಕವೇ ಗೊತ್ತಾಗಿಬಿಡುತ್ತೆ. ಆ ಮಟ್ಟಿಗೆ ಕಥೆಯಾಚೆಗಿನ ಬಿಲ್ಡಪ್ಗಳು, ಟಾಂಗ್ ಕೊಡೋ ಡೈಲಾಗ್ಗಳು ವಿಜೃಂಭಿಸುತ್ತಿವೆ. ಇತ್ತೀಚಿನ ವರ್ಷಗಳಲ್ಲಿ ತೆರೆಯ ಮೇಲೆ ಇಂತಹ ಡೈಲಾಗ್ಗಳಿಗೆ ಕಡಿವಾಣ ಹಾಕಲು ವಾರ್ನಿಂಗ್ ಕೊಟ್ಟ ನಟ ಅಂದ್ರೆ ದರ್ಶನ್. ಅವರು ತಮ್ಮ ಸಿನಿಮಾದ ಡೈಲಾಗ್ ಬರೆಯೋರಿಗೆ ಕಥೆಯಾಚೆ ಒಂದೇ ಒಂದು ಡೈಲಾಗ್ ಇರಬಾರದು, ಯಾರನ್ನೋ ಉದ್ದೇಶಿಸಿ ಡೈಲಾಗ್ ಬರೆಯಬೇಡಿ ಅಂತ ಕೇಳಿಕೊಂಡಿದ್ದು ಇದೆ. ಅದೇ ಕಾರಣಕ್ಕೆ ಇತ್ತೀಚೆಗೆ ಬಂದ ಕಾಟೇರ ಸಿನಿಮಾ ಎಲ್ಲ ವರ್ಗದವರನ್ನು, ಎಲ್ಲ ಸ್ಟಾರ್ ನಟರ ಫ್ಯಾನ್ಸ್ಗಳನ್ನು ಮೆಚ್ಚಿಸಿ ಜನಮನ್ನಣೆ ಪಡೆದಿತ್ತು. ಸಿನಿಮಾ ಅಂದ್ರೆ ಹಂಗೆಯೇ ಇರಬೇಕು. ಸ್ಟಾರ್ ಗಿರಿ, ಇಮೇಜ್ ಎಲ್ಲವನ್ನೂ ಮೀರಿ ಒಂದು ಕತೆಗೆ ಪಾತ್ರವಾಗಿ ಸ್ಟಾರ್ ನಟರು ನಟಿಸಬೇಕು. ಇನ್ನು ಫ್ಯಾನ್ಸ್ ವಾರ್ಗೆ ಬ್ರೇಕ್ ಹಾಕುವ ಮೊದಲಿಗರಾಗಿ challenging star darshan ಹೆಜ್ಜೆ ಇಟ್ಟಿದ್ದರು. ಬಹಿರಂಗವಾಗಿ ತಮ್ಮ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡಿದ್ದರು. ಅಭಿಮಾನಿಗಳ ನೆಚ್ಚಿನ ಡಿಬಾಸ್ ಎಸ್ 2015ರಲ್ಲಿ ದರ್ಶನ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದರು. ಅದು ಹೀಗಿತ್ತು: ನನ್ನ ಪ್ರೀತಿಯ ಅಭಿಮಾನಿಗಳಲ್ಲಿ ವಿನಂತಿ. ಫೇಸ್ಬುಕ್, ಟ್ವಿಟರ್ಗಳಲ್ಲಿ ಬೇರೆ ಸಹನಟರನ್ನ ನಿಂದಿಸಿ ಮಾತನಾಡುವುದು ಇವು ಯಾವುದು ಒಳಿತಲ್ಲ. ನನ್ನ ನಿಜವಾದ ಅಭಿಮಾನಿಗಳಾಗಿದ್ದಲ್ಲಿ ಅದನ್ನ ನಿಲ್ಲಿಸಬೇಕು. ಯಾರಾದರೂ ಅಂತ ಕೆಲಸಗಳಲ್ಲಿ ಭಾಗವಹಿಸಿದರೆ ನನಗೆ ನೋವಾಗುವುದಂತೂ ನಿಜ. ಬೇರೆಯವರು ಮಾಡ್ತಾರೆ ಅಂತ ನಾವು ಅವರ ವಿರುದ್ಧ ಅದೇ ರೀತಿ ವರ್ತಿಸಿದರೆ ನಮಗೂ ಬೇರೆಯವರಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಎಲ್ಲರನ್ನೂ ಪ್ರೀತಿಸಿ, ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹಿಸಿ. ನಿಮ್ಮ ದಾಸ ದರ್ಶನ್. 2015ರಲ್ಲಿ ದರ್ಶನ್ ಈ ರೀತಿ ಮನವಿಯನ್ನ ಮಾಡಿಕೊಂಡಿದ್ದರು. ಈಗ ಪರಿಸ್ಥಿತಿ ಮತ್ತೊಮ್ಮೆ ವಿಷಮವಾಗಿದೆ. ಕೆಲವು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅತಿರೇಕವಾಗಿ ಅಸಹ್ಯವಾಗಿ ವರ್ತಿಸುತ್ತಿದ್ದಾರೆ. ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾಗಳು ಅಂದುಕೊಂಡ ಮಟ್ಟಿಗೆ ರೀಚ್ ಆಗ್ತಿಲ್ಲ. 2024ರಲ್ಲಂತೂ ಯಾವ ಸಿನಿಮಾನೂ ಸೂಪರ್ ಡೂಪರ್ ಅನ್ನೋ ಲೆವೆಲ್ಗೆ ಹಿಟ್ ಆಗಿಲ್ಲ. ಇಂತಹ ಸಮಯದಲ್ಲಿ ಈ ಫ್ಯಾನ್ಸ್ ವಾರ್, ಸ್ಟಾರ್ ವಾರ್ ಬೇಕಾಗಿಲ್ಲ.
ದರ್ಶನ್ ರಂತಹ ನಟರು ಅಭಿಮಾನಿಗಳ ಕುರಿತು ಒಂದು ಪೋಸ್ಟ್ ಹಾಕಿ ಮನವಿ ಮಾಡಿಕೊಂಡ್ರೆ ಖಂಡಿತ ಅದೊಂದು ಆರೋಗ್ಯಕರ ಬೆಳವಣಿಗೆ. ಇದಕ್ಕೆ ಮತ್ತೊಮ್ಮೆ ದರ್ಶನ್ ಅವರೇ ಮುನ್ನುಡಿ ಹಾಡಿದ್ರೆ ಅದು ಕನ್ನಡ ಚಿತ್ರರಂಗ ಮತ್ತಷ್ಟು ಆರೋಗ್ಯಕರವಾಗಿ ಮುಂದಡಿ ಇಡಲು ಸಾಧ್ಯವಾಗಬಹುದು. ಹಾಗೆ ಇಲ್ಲಿ ದರ್ಶನ್ ಅಭಿಮಾನಿಗಳು ಮಾತ್ರ ಅಂತ ಒಬ್ಬರನ್ನೇ ಗುರಿಯಾಗಿಸಲು ಸಾಧ್ಯವಿಲ್ಲ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ರೀತಿ ಎಲ್ಲಾ ನಟರ ಅಭಿಮಾನಿಗಳು ಸಹ ಅಸಹ್ಯವಾಗಿ ಅತಿರೇಕವಾಗಿ ವರ್ತಿಸ್ತಾರೆ. ಹಾಗೆ ನಮ್ಮ ಸಿನಿಮಾ ರಂಗದಲ್ಲಿರೋ ಡೈರೆಕ್ಟರ್ಗಳು ಸಹ ಮಾಸ್ ಡೈಲಾಗ್ ಅಂದ್ರೆ ಇನ್ನೊಬ್ಬ ನಟರನ್ನ ಅಥವಾ ಅವರ ಅಭಿಮಾನಿಗಳನ್ನ ಕೆರಳಿಸೋ ಡೈಲಾಗ್ಗಳು ಅಂತ ಭಾವಿಸಬಾರದು. ದಾಸದರ್ಶನ್ ಚಿತ್ರ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನ ಕಂಡಿದ್ದಾರೆ. ಬೇಜಾನ್ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಹಾಗಾಗಿಯೇ ಸ್ವಲ್ಪ ಜಾಸ್ತಿನೇ ಶಾರ್ಟ್ ಟೆಂಪರ್ ಕೂಡ ಆಗಿದ್ದರು. ಸಂಜೆ ಮೇಲೆ ಯಾರಾದ್ರೂ ಫೋನ್ ಮಾಡಿದ್ರೆ ಮುಗೀತು. ಫೋನ್ ಮಾಡಿದವರಿಗೆ ಕ್ಲಾಸ್ ಗ್ಯಾರಂಟಿನೇ ಬಿಡಿ. ಆ ರೀತಿ ಇದ್ದ ದಾಸದರ್ಶನ್ ದಿನಗಳದಂತೆ ಬದಲಾದ್ರು. ಬದಲಾವಣೆಗೆ ಆ ಒಂದು ಟೈಮ್ ಕಾರಣ ಆಗಿತ್ತು. ದೂರದ ಹೈದರಾಬಾದ್ನಲ್ಲಿ ಕುರುಕ್ಷೇತ್ರ ಚಿತ್ರದ ಸಿನಿಮಾ ಶೂಟಿಂಗ್ ನಡೆಯುತ್ತಿತ್ತು. ಆಗ ಒಂದು ಕರೆ ಕೂಡ ಬಂತು. ಅದರಿಂದ ತುಂಬಾನೇ ಡಿಸ್ಟರ್ಬ್ ಆದ ದರ್ಶನ್ ಎಲ್ಲ ಬಿಟ್ಟು ಫ್ಲೈಟ್ ಹತ್ತಿ ಬೆಂಗಳೂರಿಗೆ ಬಂದೇ ಬಿಡಬೇಕು ಅಂದ್ಕೊಂಡ್ರು. ಆದರೆ ಮುಂದೆ ಒಂದು ಐಡಿಯಾ ಮಾಡಿದ್ರು. ಅದೇನು ಅನ್ನೋದು ಇಲ್ಲಿದೆ. ದಾಸದರ್ಶನ್ ಆ ದಿನ ಏನ್ ಮಾಡಿದ್ರು ಗೊತ್ತಾ? ದರ್ಶನ್ ಅವತ್ತು ಫುಲ್ ಗರಂ ಆಗಿದ್ದರು. ಆದರೂ ಸ್ವಲ್ಪ ಸಹನೆ ತೆಗೆದುಕೊಂಡ್ರು. ಆಮೇಲೆ ಯೋಚನೆ ಮಾಡಿದ್ರು. ದೂರದ ಹೈದರಾಬಾದ್ನಲ್ಲಿ ಶೂಟಿಂಗ್ ನಡೆಯುತ್ತಿದೆ, ಇದನ್ನ ಬಿಟ್ಟು ಹೋದ್ರೆ ಎಷ್ಟು ಸರಿ ಹೋಗುತ್ತದೆ? ನೋ, ಬೇಡ್ವೇ ಬೇಡ ಅಂತ ಬೆಂಗಳೂರಿಗೆ ಫ್ಲೈಟ್ ಹತ್ತಲೇ ಇಲ್ಲ. ದರ್ಶನ್ ಈ ರೀತಿ ಮಾಡಿದ್ಮೇಲೆ ಸಮಸ್ಯೆಗೆ ಪರಿಹಾರ ಏನೂ ಸಿಗಲಿಲ್ಲ. ಆದರೆ ಅವತ್ತು ದೊಡ್ಡದಾಗಿದ್ದ ಸಮಸ್ಯೆ ಒಂದು ವಾರದಲ್ಲಿ ಚಿಕ್ಕದಾಯಿತು. ಗುಡ್ಡದಂತೆ ಬಂದಿದ್ದ ಸಮಸ್ಯೆ ದೊಡ್ಡ ಪ್ರಾಬ್ಲಮ್ ಅನಿಸಲೇ ಇಲ್ಲ. ಹಾಗೆ ಈ ಸಮಸ್ಯೆ ಏನು ಅನ್ನೋದನ್ನ ದರ್ಶನ್ ಎಲ್ಲೂ ಹೇಳಿಕೊಂಡಿಲ್ಲ ಬಿಡಿ. ಆದರೆ ಈ ಮೂಲಕ ದರ್ಶನ್ ತಮ್ಮ ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡೋದನ್ನ ಕಲಿತುಕೊಂಡ್ರು. ದೊಡ್ಡ ಸಮಸ್ಯೆ ಬಂದ್ರೆ ಅದನ್ನ ಆ ಕೂಡಲೇ ಸರಿ ಮಾಡೋಕೆ ಹೋಗ್ಬಾರ್ದು ಅಂತ ಕಲಿತುಕೊಂಡರು. ಅದನ್ನ ಅದರ ಪಾಡಿಗೆ ಬಿಟ್ಟು ಬಿಡಬೇಕು. ಎಲ್ಲವೂ ಒಂದು ಹಂತಕ್ಕೆ ಬಂದ್ಮೇಲೆ ಅದನ್ನ ಸರಿ ಮಾಡೋಕೆ ಹೋಗ್ಬೇಕು ಅನ್ನೋದನ್ನ ದರ್ಶನ್ ತಿಳಿದುಕೊಂಡರು. ದರ್ಶನ್ ತಮ್ಮ ಬದುಕಿನ ಈ ಸತ್ಯವನ್ನ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೂ ಒಂದು ಪಾಠ ಹೇಳಿದಂತೇನೂ ಆಗಿದೆ. ಎಂತಹ ಸಮಸ್ಯೆ ಇದ್ರೂ ತಲೆಕೆಡಿಸಿಕೊಳ್ಳಲೇಬೇಡಿ, ಅದನ್ನ ನೋಡಿಕೊಂಡು ಸುಮ್ಮನೆ ಇದ್ದು ಬಿಡಿ, ಎಲ್ಲವೂ ಹಿಡಿತಕ್ಕೆ ಬಂದ್ಮೇಲೆ ಸರಿ ಮಾಡೋಕೆ ಮುಂದಾಗಿ ಅನ್ನೋದನ್ನ ತಮ್ಮ ಅನುಭವದ ಕತೆ ಮೂಲಕವೇ ತಿಳಿಸಿದ್ದಾರೆ. ದರ್ಶನ್ ಜೀವನದ ಪಾಠಗಳು ಆಗಾಗ ವೇದಿಕೆ ಮೇಲೆ ಬರ್ತಾನೆ ಇರುತ್ತವೆ. ಯಾವುದೇ ವೇದಿಕೆ ಇದ್ರೂ ಅಲ್ಲಿ ದರ್ಶನ್ ತಮ್ಮ ಅನುಭವದ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ. ಅವು ಕೆಲವರಿಗೆ ಹರ್ಟ್ ಆಗುತ್ತವೆ, ಇನ್ನು ಕೆಲವರಿಗೆ ಅವು ಮೋಟಿವೇಶನ್ ರೀತಿನೂ ಕಾಣಿಸುತ್ತವೆ. ದರ್ಶನ್ ಸಿನಿಮಾ ಜೀವನದಲ್ಲಿ ಬರೋ ಅವಕಾಶವನ್ನ ಕಣ್ಣಿಗೆ ಒತ್ತಿಕೊಂಡು ಮಾಡ್ತಾರೆ. ಕೆಲಸವನ್ನ ದೇವರಂತೇನೆ ಪ್ರೀತಿಸುತ್ತಾರೆ. ಮೊದಲೇ ಒಪ್ಪಿಕೊಂಡಂತೆ ಸರಿಯಾದ ಟೈಮ್ಗೆ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಕೆಲಸ ಮುಗಿಸಿಕೊಡ್ತಾರೆ.
ದರ್ಶನ್ ಈ ಒಂದು ಮುಖವು ಬಹುತೇಕರಿಗೆ ಗೊತ್ತೇ ಇದೆ. ಇನ್ನುಳಿದಂತೆ ದರ್ಶನ್ ಸದ್ಯ ಎಡಗೈ ಸರ್ಜರಿ ಮಾಡಿಸಿಕೊಂಡಿದ್ದಾರೆ. ರೆಸ್ಟ್ ಕೂಡ ಪಡೆದುಕೊಳ್ತಿದ್ದಾರೆ ಅಂತಲೇ ಹೇಳಬಹುದು.